ನಮಸ್ಕಾರ ಎಲ್ಲರಿಗೂ. ಮೊದಲನೇದಾಗಿ nagu9bhakthisamaachaara ಚಾನಲ್ಗೆ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ moneymantra ವಿಷಯದಲ್ಲಿ ಹೆಣ್ಮಕ್ಳು ತಗೋಬೇಕಾಗಿರೋ ಅಂದರೆ ಶುಕ್ರವಾರದ ನಿಯಮಗಳು, ಮತ್ತಷ್ಟು ನಿಯಮಗಳನ್ನು ಇಲ್ಲಿ ನಾನು ನಿಮಗೆ ಪರಿಚಯ ಮಾಡ್ಕೊಳ್ಳೋಕ್ಕೆ ಬಂದಿದ್ದೀನಿ. ಅದು ಏನು ಅಂದರೆ ಶುಕ್ರವಾರ ಯಾವೊಂದು ನಿಯಮಗಳನ್ನ ಬೇರೆ ದಿವಸಗಳಲ್ಲಿ ಮಸ್ಟ್ ಆ್ಯಂಡ್ should ಆಗಿ ನಾನು ಹೇಳ್ತಾ ಇರೋ ಒಂದು ಟಿಪ್ಸ್ನೆಲ್ಲ ಟ್ರೈ ಮಾಡಿದ್ರೆ ಒಳ್ಳೆಯದು. ಯಾವ್ದು ಮಾಡಬಾರ್ದು ಅಂದರೆ ಅದು ಮಾಡಬಾರ್ದು, ಯಾವ್ದು ಮಾಡಬೇಕು ಅಂದರೆ ಅದನ್ನು ಫಾಲೋ ಮಾಡಿದ್ರೆ ತುಂಬ ಒಳ್ಳೆಯದು. ಈಗ ಮಾಡಬಾರ್ದಾಗಿರೋ ಕೆಲಸಗಳು ಹೇಳ್ತಾ ಇದ್ದೀನಿ, ಮಾಡಬೇಕಾಗಿರೋ ಕೆಲಸಗಳನ್ನು ಸಣ್ಣದಾಗಿ ಈ ವಿಡಿಯೋ ಮುಂದ್ಗಡೆ ನಿಮಗೆ ಪರಿಚಯ ಮಾಡಿಕೊಡ್ತಿದ್ದೀನಿ. ಕೆಲವೊಂದು ಟಿಪ್ಸ್ ಶುಕ್ರವಾರ ಎಸ್ಪೆಷಲಿ. ಶುಕ್ರವಾರ ಬಂದರೆ ಅಂದರೆ ಯಾವುದೋ ಒಂದು ಕಾರಣಕ್ಕೆ ಹೆಣ್ಮಕ್ಳು ಅಳ್ತಾ ಇರ್ತಾರೆ. ಕೆಲವರಂತೂ ಧೈರ್ಯ ಕಮ್ಮಿ ಇರುತ್ತೆ ಅವ್ರಿಗೆ, ಸೊ ಅಂಥವರೇ ಅಳ್ತಾ ಇರ್ತಾರೆ. ಯಾಕಂದರೆ ನನಗೆ ಅಳೋ ಹೆಣ್ಮಕ್ಳು ಅನ್ಕೊಂಡ್ರೆ ನನಗೆ ಆಗೋದಿಲ್ಲ. ಯಾಕಂದರೆ ಯಾಕೆ ಅಳಬಾರ್ದು ಅಂದರೆ ನಾವೆಷ್ಟು ಧೈರ್ಯಶಾಲಿ ಅನ್ನೋದು ನಮ್ಮ ಒಂದು ಫೇಸ್ ಎಕ್ಸ್ಪ್ರೆಷನ್ ಕೊಡುತ್ತೆ. ಸೊ ನೀವು ಸ್ಟ್ರಾಂಗ್ ಆಗಿದ್ರೇ ನೀವು ಪ್ರತಿಯೊಂದು ಕೆಲಸವನ್ನು ಸಾಧನೆ ಮಾಡ್ಲಿಕ್ಕಾಗುತ್ತೆ. ಯಾರೆಲ್ಲ ಅಳೋರು ಇದ್ದಾರೋ ನನ್ನ ಬೈಕೋಬೇಡಿ, ಬಟ್ ನನಗೆ ಅಳೋರು ಹೆಣ್ಮಕ್ಳು ನೋಡಿದ್ರೆ ಅಂತೂ ನನಗೆ ಸ್ವಲ್ಪ ಒಂದು ಕಡೆ ಯಾಕೆ ಅನ್ನೆಸೆಸರಿಯಾಗಿ ಅಳ್ತಾರೆ, ಆ ಒಂದು ಪ್ರಾಬ್ಲಮ್ನ ಸಾಲ್ವ್ ಮಾಡ್ಕೊಂಡ್ರೆ ಮುಗೀತಲ್ವಾ, ಅಳೋ ನೆಸೆಸರಿ ಏನಕ್ಕೆ ಅಲ್ವಾ? ಸೊ ಅಳೋದಂತೂ ಮಾಡಬಾರ್ದು. ಎಸ್ಪೆಷಲಿ ಶುಕ್ರವಾರ ಹೆಣ್ಮಕ್ಳು ಮನೆಯಲ್ಲಿ ಅಳಬಾರ್ದು. ಈ ರೀತಿ ಅಳೋದ್ರಿಂದ ಲಕ್ಷ್ಮಿಗೆ ಕೋಪ ಬರುತ್ತೆ. ನಿಮ್ಮ ಹತ್ರ ಲಕ್ಷ್ಮಿ ಬರ್ಲಿಕ್ಕೆ ಅವಕಾಶ ಇರೋದಿಲ್ಲ, ಆ ಮನೆಯಲ್ಲಿ ಲಕ್ಷ್ಮಿ ನಿಲ್ಲಕ್ಕೆ ಅವಕಾಶ ಕಳ್ಕೊಳ್ತೀರಾ. ಅದಕ್ಕೆ ಹೇಳ್ತಾ ಇರ್ತಾರೆ ಹೆಣ್ಮಕ್ಳು ಅಳಿಸ್ಬಾರ್ದು, ಮನೆಯಲ್ಲಿರೋರು ಅಳಿಸ್ಬಾರ್ದು, ಅವರು ಅಳಬಾರ್ದು. ಈ ಒಂದು ಓಕೆ, ನಿಮ್ಗೆ ಎಷ್ಟೇ ಕಷ್ಟ ಬಂದರೂ ಅದನ್ನು ಸಾಲ್ವ್ ಮಾಡ್ಕೊಳಕ್ಕೆ ನೋಡಿ, ಮಾತಾಡಿ ಡಿಸ್ಕಸ್ ಮಾಡ್ಕೊಳ್ಳಿ, ಅಳೋದಕ್ಕಂತೂ ಹೋಗಲೇಬಾರ್ದು. ಅದು ಒಂದು ಹೇಳಿತನ ಅಂತಲೇ ಹೇಳ್ಬೋದು. ಅಂದರೆ ನಮ್ಮ ಕೈಲಿ ಆಗದೇ ಇರೋ ಒಂದು ಕೆಲಸಕ್ಕೆ ನಾವು ಹತ್ಕೊಂಡು ಕೂತ್ಕೊಂಡಿದ್ದೀವಿ ಅನ್ನೋ ಒಂದು ಫೀಲಿಂಗಲ್ಲಿ ಹೊರಗಡೆ ಬೀಳುತ್ತೆ. ಆದಷ್ಟು ಅಳೋದನ್ನು ಅವಾಯ್ಡ್ ಮಾಡಿ. ಅದು ಒಂದು ವರ, ದೇವರು ಕೊಟ್ಟಿರೋ ವರ. ಹೆಣ್ಮಕ್ಳಿಗೆ ಅಳೋದು ಅದು ಇದು ಅಂತ ಕಮೆಂಟ್ ಮಾಡ್ಲಿಕ್ಕೆ ಹೋಗಬೇಡಿ. ಯಾಕಂದರೆ ಧೈರ್ಯವಾಗಿರೋದು ಸಹ ಹೆಣ್ಮಕ್ಳ ಒಂದು ಮೊದಲನೇ ಗುಣ, ಅದನ್ನು ನೆನಪಿಸ್ಕೊಳ್ಳಿ ನೀವು. ಯಾಕಂದರೆ ತಾಯಿ ದುರ್ಗಾದೇವಿ ಆಗ್ಬೋದು, ಚಾಮುಂಡಿ ಆಗ್ಬೋದು, ಲಕ್ಷ್ಮಿ ಆಗ್ಬೋದು. ಇನ್ನೊಂದು ಗೊತ್ತೇ ಇರಬೇಕು ನಿಮಗೆ, ಪ್ರತಿಯೊಬ್ಬರು ಹಣಕಾಸಿನ ವ್ಯವಸ್ಥೆಗಾಗಿ, ಭದ್ರತೆಗಾಗಿ ಭದ್ರಕಾಳಿನ ಸ್ತ್ರೀ ರೂಪವನ್ನೇ ಪೂಜೆ ಆರಾಧನೆ ಮಾಡೋದು. ಶಕ್ತಿ ದೇವತೆಗಳೆಲ್ಲ ನಮ್ಮ ಒಂದು ಸ್ತ್ರೀ ರೂಪನೇ. ಸೊ ಹಾಗಾಗಿ ಅವರೆಷ್ಟು ಧೈರ್ಯಶಾಲಿಗಳಾಗಿರೋದು ಅಂಥವ್ರನ್ನ ಮೋಟಿವೇಟ್ ಮಾಡ್ಕೊಬೇಕು ನಾವು, ಅಂಥವ್ರನ್ನ ಆದರ್ಶವಾಗಿ ತಗೋಬೇಕು ನಾವು. ಹತ್ಕೊಂಡು ಕೂತಿದ್ರೆ ನಾವು ಇವತ್ತು ಅವ್ರನ್ನ ಪೂಜೆ ಮಾಡ್ತಿದ್ವಾ, ಅದನ್ನು ಯೋಚನೆ ಮಾಡಬೇಕು. ಸೊ ಹಾಗಾಗಿ ಅಳ್ಳಕ್ಕೆ ಹೋಗ್ಬಾರ್ದು. ಹೆಣ್ಮಕ್ಳು ಯಾವಾಗಲೂ ಆದರ್ಶವಾಗಿರಬೇಕು. ನಾಲ್ಕು ಜನಕ್ಕೆ ಆದರ್ಶವಾಗಿರಬೇಕು ಅಂದರೆ ನೀವು ಕರೆಕ್ಟ್ ಹಾದಿನಲ್ಲಿ ನೀವು ನಡೀತಾ ಇರಬೇಕು, ನಿಮ್ಮ ಒಂದು ಕ್ರಮಶಿಕ್ಷಣೆ ಚೆನ್ನಾಗಿರಬೇಕು, ನಿಮ್ಮ ಒಂದು ನಡತೆ ಚೆನ್ನಾಗಿರಬೇಕು, ಮಾಡ್ತಾ ಇರೋ ಕೆಲಸನಲ್ಲಿ ಸಕ್ಸಸ್ ಕಾಣ್ತಾ ಇರಬೇಕು, ಬೇರೆಯವರಿಗೆ ಹಿತೈಷಿಗಳಾಗಿರಬೇಕು ಹೊರತು ಅವ್ರ ಹತ್ರ ಹೇಳಿಸ್ಕೊಳ್ಳೋ ಕೀಳ್ಮಟ್ಟಿಗೆ ಎಂದಿಗೂ ಇರಬಾರ್ದು. ಇವೆಲ್ಲ ನೀವು ಫಾಲೋ ಮಾಡಿದ್ರೆ ನಿಮ್ಗೆ ಅಳು ಡೆಫಿನೆಟ್ಲಿ ಬರೋದಿಲ್ಲ.
ಅಳ್ಳಕ್ಕೆ ಅವಕಾಶನೇ ಇರೋದಿಲ್ಲ. ಸೊ ಈ ಒಂದು ಟಿಪ್ಸ್ನ ಫಾಲೋ ಮಾಡಿ. ಜೊತೆಗೆ ಅಳಬಾರ್ದು. ಈ ಒಂದು ಟಿಪ್ನ ಚೆನ್ನಾಗಿ ನೆನ್ಪಿಟ್ಕೊಳ್ಳಿ. ಯಾಕಂದರೆ ಯಾವುದೇ ಒಂದು ಸಣ್ಣ ಕೆಲಸ ಬಂದ್ರೂ ಒಂದು ನಮ್ಗೆ ತಡೆಯೋಕ್ಕಾಗಲ್ಲ, ಟಕ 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 ಅಂತ ಹತ್ತು ಬಿಡ್ತಾರೆ ಸುಮಾರು ಹೆಣ್ಮಕ್ಳು, ನಾನು ನೋಡಿದ್ದೀನಿ. ಸೊ ಆ ಥರ ಅಳಬಾರ್ದು. ಮತ್ತು ಕೂದಲು ಯಾವಾಗಲೂ ಬಿಟ್ಕೊಂಡಿರ್ತಾರೆ, ಎಸ್ಪೆಷಲಿ ಕೂದಲು ಬಿಟ್ಟು ಬಿಡ್ತಾರೆ. ಪೋನಿಟೈಲ್ ಹಾಕೋದು ಬೇರೆ, ಕ್ಲಿಪ್ ಹಾಕಿ ಬಿಟ್ಟುಬಿಡೋದು ಬೇರೆ, ಓಕೆನಾ? ಕೂದಲು ಬಿಡಬಾರ್ದು, ಜಡೆ ಹಾಕ್ಕೋಬೇಕು. ಎಸ್ಪೆಷಲಿ ಶುಕ್ರವಾರ ಕೂದಲು ಬಿಟ್ಬಿಟ್ಟು ಮನೆಯೆಲ್ಲ ಓಡಾಡ್ತಾ ಇದ್ದರೆ ಲಕ್ಷ್ಮೀ ಕಟಾಕ್ಷ ಅನ್ನೋದು ಆಗೋದಿಲ್ಲ ಅವ್ರಿಗೆ, ಲಕ್ಷ್ಮೀ ನಿಮ್ಮ ಹತ್ರ ಬರೋದಿಲ್ಲ. ಜೊತೆಗೆ ಮಲಗೋಕಿನ ಮೊದಲು ನಾ ಹೇಳಿದೆ, ಇದಕ್ಕೆ ಮೊದಲಿನ ವೀಡಿಯೋನಲ್ಲೇ ಹೇಳಿದ್ದೀನಿ, ತಾಳಿ, ಮಾಂಗಲ್ಯ, ಬಳೆಗಳು ಇಂಥವೆಲ್ಲ ತೆಗೆದು ಇಟ್ಟುಬಿಟ್ಟು ಮಲ್ಕೊಳ್ಳೋದು ಮಾಡ್ತಾರೆ. ಆ ಥರ ಮಾಡಬಾರ್ದು. ಜೊತೆಗೆ ಇಲ್ಲಿ ಬಳೆಗಳು ವಾಲೆನೂ ಸಮೇತ ಕೆಲವರು ತೆಗಿತಾರೆ. ವಾಲೆ ಅನ್ನೋದು ಶುಕ್ರವಾರದೊತ್ತು ನೀವು ಬಿಚ್ಚಿಡಬಾರ್ದು, ಮಲಗೋವಾಗ ಬಿಚ್ಚಿಡಬಾರ್ದು. ಅವತ್ತು ದಿವಸ ರೀಪ್ಲೇಸ್ ಮಾಡೋದು ಅಂಥವೆಲ್ಲ ಮಾಡಬಾರ್ದು. ಕಿವಿನಲ್ಲಿ ವಾಲೆನ ತೆಗಿಯಕ್ಕೆ ಹೋಗಬಾರ್ದು, ಬಳೆಗಳು ಅಷ್ಟೇ ತೆಗಿಯಕ್ಕೆ ಹೋಗಬಾರ್ದು. ಆಮೇಲೆ ಇಲ್ಲಿ ಬಳೆ ವಿಷಯಕ್ಕೆ ಬಂದರೆ ಶುಕ್ರವಾರ ನೀವು ಬೇರೆ ದಿವಸ ಬೇಕಾದರೆ ಫ್ಯಾಷನ್ ಮಾಡ್ಕೊಳ್ಳಿ. ಕೆಲವರು ಮಾಡ್ತಾರೆ, ಎಷ್ಟು ಅವಾಯ್ಡ್ ಮಾಡಬೇಕಂದ್ರೂ ಅವ್ರು ಅಟ್ರಾಕ್ಟ್ ಆಗ್ತಾರೆ. ಆ ಕಲರ್ ಕಲರ್ ಇರೋ ಒಂದು ಬಳೆಗಳನ್ನ ಹಾಕ್ಕೊಳ್ಳೋಕೆ ಇಷ್ಟಪಡ್ತಾರೆ. ಶುಕ್ರವಾರದೊತ್ತು ಪ್ಲಾಸ್ಟಿಕ್ ಬಳೆಗಳನ್ನಂತೂ ಹಾಕೊಳ್ಳೋಕೆ ಹೋಗಬೇಡಿ. ಆದಷ್ಟು ಗಾಜಿನ ಬಳೆ, ಚಿನ್ನದ ಬಳೆ ಇಂಥದನ್ನೇ ಧಾರಣೆ ಮಾಡಬೇಕು ನೀವು ಶುಕ್ರವಾರ, ಎಸ್ಪೆಷಲಿ ಲಕ್ಷ್ಮೀ ಕೃಪೆ ಆಗಬೇಕು ಅಂದರೆ. ಜೊತೆಗೆ ಶುಕ್ರವಾರ ಹೆಣ್ಮಕ್ಳು ಈ ಹೊಸಲು ಪೂಜೆ ಮಾಡೋದು ತುಂಬ ಇಂಪಾರ್ಟೆಂಟ್, ತುಂಬ ಅಂದರೆ ತುಂಬ ಇಂಪಾರ್ಟೆಂಟ್ ಆಗಿದೆ. ಸೊ ಹೊಸಲುಗೆ ಪೂಜೆ ಮಾಡುವಾಗ ನೀವು ಶುಕ್ರವಾರ ಅಲ್ಲಿ ತಾಯಿ ಲಕ್ಷ್ಮಿಗೆ ಈ ಒಂದು ಮಂತ್ರವನ್ನು ಹೇಳ್ಕೊಬೇಕು. ಈ ಒಂದು ಮಂತ್ರ ಹೇಳ್ಕೊಂಡು ಪೂಜೆ ಮಾಡೋದ್ರಿಂದ, ದೀಪಾರಾಧನೆ ಮಾಡೋದ್ರಿಂದ ನೀವು ಲಕ್ಷ್ಮಿಯನ್ನು ಅಟ್ರಾಕ್ಟ್ ಮಾಡ್ತೀರಾ. ಶುಕ್ರವಾರ ರಾತ್ರಿ ಮಲಗೋಕಿನ ಮೊದಲು ಚಿಕ್ಕ ಚಿಕ್ಕ ಪ್ಯಾಕೆಟ್ಸ್ ಕಟ್ಬಿಟ್ಟು ಸಾಲ್ಟನ್ನು, ಕಲ್ಲುಪ್ಪನ್ನು, ಈ ಒಂದು ಪ್ರಕ್ರಿಯೆ ನಾನು ಸೋಮವಾರ ನೈಟ್ಗೂ ಹೇಳಿದ್ದೀನಿ. ಸೋಮವಾರ ನಿಮಗೆ ಆಗಿಲ್ಲ ಅಂದರೆ ಶುಕ್ರವಾರ ದಿವಸನೂ ಮಾಡ್ಕೋಬೋದು. ಚಿಕ್ಕ ಚಿಕ್ಕ ಪ್ಯಾಕೆಟ್ಸಲ್ಲಿ ಕಲ್ಲುಪ್ಪನ್ನು ಕಟ್ಟಿಬಿಟ್ಟು ಎಲ್ಲ ರೂಮುಗಳಿಗೂ ಹಾಕಿಬಿಟ್ಟು 3 ದಿವಸ ಆದಮೇಲೆ ಅಥವಾ ಶನಿವಾರ, ಮಾರನೇ ದಿವಸ ಶನಿವಾರ ಇರುತ್ತಲ್ವ, ಶುಕ್ರವಾರ ಮಾಡೋದಾದರೆ, ಸೋಮವಾರ ಮಾಡೋದಾದರೆ ನೀವು 3 ಡೇಸ್ ವೆಯ್ಟ್ ಮಾಡಬೇಕು. ಶುಕ್ರವಾರ ಮಾಡೋದಾದರೆ ಅವತ್ತಿನ ನೈಟಲ್ಲಿ ಪೊಟ್ಣೆಗಳಿಟ್ಬಿಟ್ಟು ಒಂದು ಚಿಕ್ಕ ಚಿಕ್ಕ ಪ್ಯಾಕೆಟಲ್ಲಿ ಕಲ್ಲುಪ್ಪನ್ನು ತುಂಬಿಸಿ ಇಟ್ಟುಬಿಟ್ಟು ಮಾರನೇ ದಿವಸ ಶನಿವಾರ ಬೆಳಗ್ಗೆ ಯಾರಿಗೂ ಗೊತ್ತಿಲ್ಲದಿರ ಅದನ್ನೆಲ್ಲ ತಗೊಂಡು ಒಂದು ಮರದ ಕೆಳಗಡೆ ಎಸೆದು ಬಿಡಬೇಕು ಅಥವಾ ಕರಗಿಸಿ ಮರದ ಕೆಳಗಡೆ ಹಾಕ್ಬಿಡಬೇಕು. ಆಮೇಲೆ ಇಲ್ಲಿ ಹೊಸಲು ಪೂಜೆ ಮಾಡೋದು ಯಾವ ರೀತಿ ಅಂತ ಹೇಳ್ತೀನಿ. ಅಂದರೆ ಹೊಸಲು ದೀಪಾರಾಧನೆ ಮಾಡೋದು ಸಾಯಂಕಾಲ ಮಾಡಿದ್ರೆ ತುಂಬ ಒಳ್ಳೆಯದು ಶುಕ್ರವಾರ. ಅದರಲ್ಲಿ ನಾವು ಹೊಸಲಿಗೆ ಅಂದರೆ ಆ ದ್ವಾರ, ಮನೆಗೆ ಮೇಯ್ನ್ ಡೋರ್ ಎಂಟ್ರೆನ್ಸ್ ಹತ್ರ ಹೊಸಲು ಪೂಜೆ ಅನ್ನೋದು ಮಾಡ್ತೀವಲ್ಲ, ಹೊಸಲನ್ನ ಯಾವ ರೀತಿ ತೊಳಿಬೇಕು ಅನ್ನೋದನ್ನು ಹೇಳ್ಕೊಡ್ತೀನಿ. 3 ಸಲ ನೀರು ಹಾಕಿ ತೊಳೆದ್ಬಿಡಿ ಫಸ್ಟು. ಆಮೇಲೆ ಒಂದು ಸ್ವಲ್ಪ ಹಾಲನ್ನು ಹಾಕಿ ಸ್ವಚ್ಛ ಮಾಡಿ ಮತ್ತೆ ನೀರು ಹಾಕಿ ಶುದ್ಧಿ ಮಾಡಿ ತೊಳೆದಾದ್ಮೇಲೆ ಅರಿಶಿನ ಕುಂಕುಮ ಅಲಂಕೃತವಾಗಿ ಇಡೋವಾಗ ನೀವು ಈ ಮಂತ್ರವನ್ನು ಹೇಳ್ಕೊಳ್ಳೇಬೇಕು.
ಓಂ ದ್ವಾರಲಕ್ಷ್ಮಿಯೇ ನಮೋ ನಮಃ, ಓಂ ದ್ವಾರಲಕ್ಷ್ಮಿಯೇ ನಮೋ ನಮಃ ಅಂತ 11 ಬಾರಿ ಹೇಳ್ಕೊಂಡು ನೀವು ಅರಿಶಿನ ಕುಂಕುಮ ಬೊಟ್ಟುಗಳು ಏನು ಇಡ್ತೀರಾ ಅದನ್ನು ಅಲಂಕೃತವಾಗಿ ಇಡಬೇಕು. ಜೊತೆಗೆ ದೀಪಾರಾಧನೆ ಮಾಡಬೇಕು. ಇಲ್ಲಿ ಪ್ಯೂರ್ ತುಪ್ಪ ಅಂದರೆ ಹಸು ತುಪ್ಪ ತಗೊಂಡು ದೀಪಾರಾಧನೆ ಮಾಡಬೇಕು. ಆ ದೀಪಗಳ ಕೆಳಗಡೆ ಚಿಕ್ಕ ಚಿಕ್ಕ ಪ್ಲೇಟ್ಸ್ನಂತೂ ಅರೇಂಜ್ ಮಾಡಿ 3 ಬತ್ತಿ ಹಾಕಿ. ಕ್ಯಾಶುವಲ್ ಆಗಿ ಎಲ್ಲರೂ 2 ಬತ್ತಿ ಹಾಕ್ತಾರೆ, 1 ಬತ್ತಿ ಅಂತೂ ಹಾಕ್ಲಿಕ್ಕೆ ಹೋಗಬೇಡಿ, 3 ಬತ್ತಿ ಹಾಕಿ. ಶುಕ್ರವಾರ 3 ಬತ್ತಿ ಹಾಕಿಬಿಟ್ಟು ಅದಕ್ಕೆ ಆ ಒಂದು ಕೊನೆ ಇರುತ್ತಲ್ಲ ಬತ್ತಿದ ಕೊನೆ, ಅದಕ್ಕೊಂಚೂರು ಕುಂಕುಮವನ್ನು ಹಚ್ಚಿ. ಕುಂಕುಮ ಹಚ್ಬಿಟ್ಟು ರೆಡ್ಡು ಬತ್ತಿ ಬೇಕಿದ್ರೂ ತಗೋಬೋದು, ಇಲ್ಲ ನಾವು ಮಾಮೂಲಿ ಇರೋ ಬತ್ತಿನೇ ತಗೊಂಡಿದ್ದೀವಿ ಅಂದರೆ ಕುಂಕುಮವನ್ನು ಸ್ವಲ್ಪ ಅಪ್ಲೈ ಮಾಡಿಬಿಟ್ಟು ದೀಪಾರಾಧನೆ ಮಾಡಿ. ಪ್ಯೂರ್ ತುಪ್ಪವನ್ನು ಹಾಕಿ. ಜೊತೆಗೆ ಈ ದೀಪಾರಾಧನೆ ಮಾಡೋವಾಗ ನೀವು ಈ ಮಂತ್ರವನ್ನು ಹೇಳ್ಕೊಬೇಕು. ಓಂ ದ್ವಾರಲಕ್ಷ್ಮಿಯೇ ನಮಃ ಅಂತ ಅರ್ಶಿನ ಕುಂಕುಮ ಹಚ್ತಾ ಈ ಪೂಜೆ ಮುಗಿಯೋವರೆಗೂ, ಈ ಒಂದು ಪ್ರಾಸೆಸ್ ಮುಗಿಯೋವರೆಗೂ ನೀವು ಈ ಮಂತ್ರವನ್ನು ಹೇಳ್ಕೊಬೋದು. ಇಲ್ಲಿ ನೈವೇದ್ಯವಾಗಿ ದ್ವಾರಕ್ಕೆ ಪೂಜೆ ಮಾಡುವಾಗ, ಮೇನ್ ಎಂಟ್ರೆನ್ಸ್ ಹೊಸಲಿಗೆ ಪೂಜೆ ಮಾಡುವಾಗ ನೈವೇದ್ಯವಾಗಿ ಒಂದು ಸ್ವಲ್ಪ ಚಿಕ್ಕದಾಗಿ ಬೆಲ್ಲದ ಪೀಸು ಅವಲಕ್ಕಿಯನ್ನು ತಗೊಂಡು ಒಂದು ಚಿಕ್ಕ ಪ್ಲೇಟಲ್ಲಿ ಇಟ್ಬಿಟ್ಟು ಪೂಜೆ ಮಾಡಿ. ಈ ರೀತಿ ಮಾಡೋದ್ರಿಂದನೂ ನಿಮಗೆ ಲಕ್ಷ್ಮೀ ಕೃಪೆ ಅನ್ನೋದು ನಿಮ್ಮ ಮೇಲೆ ಯಾವಾಗಲೂ ಇರುತ್ತೆ, ನಿಮ್ಮ ಹತ್ರ ದುಡ್ಡು ಯಾವಾಗಲೂ ಇರುತ್ತೆ. ಓಂ ದ್ವಾರಲಕ್ಷ್ಮಿ ನಮೋ ನಮಃ ಮಂತ್ರವನ್ನು ಬರ್ಕೊಂಬಿಡಿ. ಅರ್ಶಿನ ಕುಂಕುಮ ಇಡುವಾಗ ಈ ಮಂತ್ರವನ್ನು ಹೇಳ್ಕೊತ ನೀವು ಮಾಡಿದ್ರೆ ತುಂಬ ಒಳ್ಳೆಯದು. ಜೊತೆಗೆ ಶುಕ್ರವಾರ ಏನೆಲ್ಲ ಮಾಡಬೇಕು, ಏನೆಲ್ಲ ಮಾಡಬಾರ್ದು ಅನ್ನೋದನ್ನು ಹೇಳಿದ್ದೀನಿ. ಶುಕ್ರವಾರ ಈ ಒಂದು ಇನ್ನೊಂದು ಕೆಲಸ ಏನಂದರೆ, ಲಕ್ಷ್ಮಿಗೆ ನೀವು ಪ್ರೀತಿ ಪಾತ್ರರಾಗಬೇಕು ಅಂದರೆ ಅರ್ಶಿನ ಹಚ್ಕೊಳ್ಳೇಬೇಕು ಮುಖಕ್ಕೆ. ಬೇರೆ ದಿವಸಗಳಲ್ಲಿ ನೀವು ಹಚ್ಚಿಲ್ಲ ಅಂದರೆ ಪರವಾಗಿಲ್ಲ, ಇದಕ್ಕೆ ಮೊದಲಿನ ವೀಡಿಯೋನಲ್ಲೇ ನಾನು ಶೇರ್ ಮಾಡಿದ್ದೀನಿ ಒಂದು ಸಣ್ಣ ಟಿಪ್ಪು. ಅರ್ಶಿನ ಹಚ್ಕೋಬೇಕು ಶುಕ್ರವಾರದ ಸ್ನಾನ ಇತ್ಯಾದಿ ಆದಮೇಲೆ ನೀವು ಚೆನ್ನಾಗಿ ಅರ್ಶಿನ ಅಂತೂ ಹಚ್ಕೊಳ್ಳೇಬೇಕು. ಅರ್ಶಿನ ಹಚ್ಕೊಂಡು ನೀವು ಕಳೆಕಳೆಯಾಗಿ ನೀವು ಲಕ್ಷ್ಮೀ ಸ್ವರೂಪಳಿ ಆಗಿಬಿಟ್ಟು ಮನೆಯಲ್ಲಿ ಓಡಾಡ್ತಾ ಇದ್ದರೆ ಲಕ್ಷ್ಮೀ ನಿಮ್ಮ ಹಿಂದೆಯೇ ಇರ್ತಾಳೆ, ನಿಮ್ಮ ಮನೆಯಲ್ಲೇ ಇರ್ತಾಳೆ. ಹಾಗಾಗಿ ಹೇಳ್ತಾ ಇದ್ದೀವಿ, ನಾವು ಅವತ್ತು ಲಕ್ಷ್ಮಿಗಳು ನಾವೇ ಆಗಿರಬೇಕು. ಚೆನ್ನಾಗಿ ಅಲಂಕೃತವಾಗಿ ಮನೆಯಲ್ಲಿ ಎಲ್ಲ ಸ್ವಚ್ಛತೆಯನ್ನು ಕಾಪಾಡಿಕೊಂಡು ಈ ಒಂದು ಸಣ್ಣ ಸಣ್ಣ ಟಿಪ್ಸ್ನ ಫಾಲೋ ಮಾಡಬೇಕು. ಜೊತೆಗೆ ಇಲ್ಲಿ ಮಾಡಬೇಕಾಗಿರೋ ಇನ್ನೊಂದು ಇಂಪಾರ್ಟೆಂಟ್ ಟಿಪ್ ಏನಂದರೆ, ಶುಕ್ರವಾರದ ಹೊತ್ತು ನೀವು ಅಪ್ಪಿತಪ್ಪಿ ಯಾರಿಗೂ ಹುಣಸೆಹಣ್ಣಾಗಲಿ, ಕಲ್ಲುಪ್ಪಾಗಲಿ, ಹಾಲು, ಮೊಸರು, ಸಕ್ಕರೆ ಇತ್ಯಾದಿ ಇವೆಲ್ಲನೂ ಯಾರಿಗೂ ದಾನ ಮಾಡ್ಲಿಕ್ಕೆ ಹೋಗಬೇಡಿ. ನಿಮಗೆ ಈ ವಿಷಯ ಗೊತ್ತೇ ಇರ್ತದೆ. ಮೆಣಸಿನ್ಕಾಯಿ, ಒಣಮೆಣ್ಸಿನ್ಕಾಯಿ, ಮೆಣಸು ಇಂಥವು ಏನೇ ಒಂದು ವಸ್ತು ಆಗಲಿ ಶುಕ್ರವಾರದೊತ್ತು ಬೇರೆಯವ್ರಿಗೆ ಕೊಡ್ಲಕ್ಕೆ ಹೋಗಬೇಡಿ. ಸಾಯಂಕಾಲ ಆದಮೇಲೆ ಅಂತೂ ಇರೋದು ಕೊಡ್ಲಕ್ಕೆ ಹೋಗ್ಬಾರ್ದು. ಕೈ ಬದ್ಲಿಗೆ ಕೊಡ್ತಾರಲ್ಲ ಕೆಲವರು, ತಗೊತಾರೆ, ಬೇಕಾಗಿ ಕೆಲವರು ಬಂದು ಕೇಳ್ತಾರೆ. ಇಂಥ ಟೈಮಲ್ಲಿ ಕೊಡ್ಲಕ್ಕಂತೂ ಹೋಗಬೇಡಿ. ಇನ್ನು ಹಣ ಅಂತೂ ಕೊಡೋದಿಲ್ಲ ಬಿಡಿ, ಇದರಲ್ಲಿ ಹುಷಾರಿರ್ತಾರೆ. ಸೊ ಅದ್ರ ಜೊತೆಗೆ ಈ ಪದಾರ್ಥಗಳನ್ನು ಹೇಳ್ತಾ ಇದ್ದೀನಿ. ಎಸ್ಪೆಷಲಿ ವೈಟ್ ಕಲರ್ಗೆ ಸಂಬಂಧಪಟ್ಟಿದ್ದು ಮೊಸರು, ಹಾಲು, ತುಪ್ಪ, ಸಕ್ಕರೆ ಇವೆಲ್ಲ ಶುಕ್ರನ ಒಂದು ಅನುಗ್ರಹಕ್ಕೆ ಪಾತ್ರರಾಗುವಂಥದ್ದು. ಇಂಥದ್ದು ನೀವು ಕೈ ಬದಲಿಗೆ ಶುಕ್ರವಾರ ಬೇರೆಯವರಿಗೆ ಕೊಟ್ಟರೆ ನಿಮ್ಮ ಕೈಯಿಂದ ನಿಮ್ಮ ಹಣ ಬೇರೆಯವರಿಗೆ ಹೋಗುತ್ತೆ, ನಿಮ್ಮ ಅದೃಷ್ಟ ಅವರಿಗೆ ಸೇರುತ್ತೆ. ಹಾಗಾಗಿ ಕೊಡಬಾರ್ದು ಅಂತ ಮುನ್ನೆಚ್ಚರವಾಗಿ ಹೇಳ್ತಾ ಇದ್ದೀನಿ. ಜೊತೆಗೆ ಕೆಲವರು ಕುಂಕುಮಕ್ಕೆ ಕರೀತಾರೆ, ಕುಂಕುಮಕ್ಕೆ ಶುಕ್ರವಾರ ಕರೀತಾರೆ. ನೀವು ಆಗಲ್ಲ ಅನ್ನೋದು ಅಥವಾ ಹೋಗದಿರೋ ಇರೋದು ಅಥವಾ ಬೇರೆಯವರು ಹೂವು ತಂದ್ಕೊಡೋದು, ತಾಂಬೂಲ ಕೊಡೋದು, ಇಂಥವು ಮಾಡಿದ್ರೆ ನೀವು ತಗೊಬೇಕು. ಅದನ್ನು ಕುಂಕುಮ ಕೊಡೋದಾಗಲಿ ಹೂವು ಕೊಡೋದಾಗಲಿ ಮಾಡಿದ್ರೆ ಅದನ್ನು ನೀವು ಆಕ್ಸೆಪ್ಟ್ ಮಾಡ್ಕೊಳ್ಳಿ, ರಿಜೆಕ್ಟ್ ಮಾಡಬಾರ್ದು. ಮನೆ ಕರೆದ್ರೂ ಹೋಗಿ ತಗೊಂಬನ್ನಿ, ನಿಮಗೆ ತಂದು ಕೊಟ್ಟರು ಸ್ವೀಕರಣೆ ಮಾಡಿ. ಈ ಒಂದು ಕೆಲಸಗಳು ಆ್ಯಸ್ it is ನೀವು ಮಾಡೋದ್ರಿಂದ ಯಾವುದು ತಗೋಬೇಕು ಯಾವ್ದು ತಗೋಬಾರ್ದು ಅನ್ನೋದನ್ನು ಹೇಳಿದ್ದೀನಿ. ಮತ್ತು ಇಲ್ಲಿ ವ್ಯೂವರ್ ಒಬ್ಬರು ಕೇಳಿದರು, ಕಲಶಾರಾಧನೆ ಮಾಡೋದು ಹೇಗೆ ಅಂತ. ಕಲಶಾರಾಧನೆ ಮಾಡುವಾಗಲೂ ಸೇಮ್ ನೀವು ಅಷ್ಟದಳದ ಒಂದು ರಂಗೋಲಿ ಹಾಕಬೇಕು. ಅದು ಒಂದು ಮಣೆ ಏನಿರುತ್ತೆ ಅಥವಾ ದೇವ್ರ ಮನೆಯಲ್ಲಿ ಒಂದು ಮಣೆ ಹಾಕ್ಬಿಟ್ಟು ಅದಕ್ಕೆ ಅರ್ಶಿನ ಹಚ್ಬಿಟ್ಟು ಅಷ್ಟದಳದ ರಂಗೋಲಿ ಹಾಕಿ, ಅಕ್ಕಿ ಹಿಟ್ಟಿಂದ ಬೇಕಿದ್ರೂ ಹಾಕ್ಬೋದು ಅಥವಾ ಅರ್ಶಿನ ಕುಂಕುಮದಿಂದ ಬೇಕಿದ್ರೂ ಹಾಕ್ಬೋದು. ಇವೆಲ್ಲ ಆಗಿಲ್ಲ ಅಂದ್ರೂ ರಂಗೋಲಿ ಪುಡಿಯನ್ನು ಬಳಸ್ಬೋದು. ಬಟ್ ದೇವ್ರ ಮನೆಯಲ್ಲಿ ಅದು ನೋಡ್ಲಿಕ್ಕೆ ಚೆನ್ನಾಗಿರೋದಿಲ್ಲ. ಹಾಗಾಗಿ ಅಕ್ಕಿ ಹಿಟ್ಟಿಂದ ಹಾಕಿ ಅರ್ಶಿನ ಕುಂಕುಮದಿಂದ ಅಷ್ಟದಳದ ರಂಗೋಲಿ ಹಾಕಿಬಿಟ್ಟು, ಅಥವಾ ಇದಕ್ಕೆ ಮೊದಲಿನ ವೀಡಿಯೋನಲ್ಲೇ ಶೇರ್ ಮಾಡಿದ್ದೆ ನಾನು ಕುಬೇರ ರಂಗೋಲಿ ಅಂತ, ಅದನ್ನು ಬೇಕಾದರೂ ಹಾಕಿಬಿಟ್ಟು ಒಂದು ಚಿಕ್ಕ ಪ್ಲೇಟಲ್ಲಿ, ತಾಮ್ರದ ಪ್ಲೇಟು ಅಥವಾ ಹಿತ್ತಾಳೆ ಪ್ಲೇಟ್ ನೀವು ತಗೊತೀರಲ್ವ, ಅಥವಾ ಬೆಳ್ಳಿನೇ ನಿಮ್ಗೆ ಯಾವುದು ನಿಮ್ಗೆ ಅನುಕೂಲ ಇದೆಯೋ, ನೀವು ಡೈಲಿ ಯಾವುದು ಇಡ್ತೀರೋ ಅದೇ ಆ ಪ್ಲೇಟಲ್ಲಿ ಸ್ವಲ್ಪ ಅಕ್ಕಿಯನ್ನು ತುಂಬಿಸ್ಬಿಟ್ಟು ಅದ್ರ ಮೇಲೆ ಒಂದು ಕಲಶದಲ್ಲಿ ಒಂದು ಚೆಂಬಲ್ಲಿ ತಗೊಂಡು ಆ ಚೆಂಬು ತುಂಬ ನಾವು ಕುಡಿಯೋ ನೀರು, ಸ್ವಚ್ಛವಾಗಿರೋ ನೀರನ್ನು ತುಂಬಿಸ್ಬೇಕು. ಮಡಿಯಾಗಿ ಇಟ್ಕೋಬೇಕು, ಏನು ಅಂಟು ಮುಟ್ಟು ತಗಲ್ದಿರೋ ನೀಟಾಗಿ ತೊಳೆದ್ಬಿಟ್ಟು ಅದಕ್ಕೂ ಒಂದು ಸ್ವಲ್ಪ ಗಂಧ ಬೊಟ್ಟು ಕುಂಕುಮವನ್ನೆಲ್ಲ ಇಟ್ಟುಬಿಟ್ಟು ಆ ಕಲಶಕ್ಕೆ ಒಂದು ಅರ್ಶಿನ ಕೊಂಬನ್ನು ಕಟ್ಟಬೇಕು. ಕನಿಷ್ಠ ಅರ್ಶಿನ ಕೊಂಬನ್ನು ಕಟ್ಟಬೇಕು. ಕೆಲವರು ಚಿನ್ನದ ತಾಳಿಯನ್ನೇ ಹಾಕ್ತಾರೆ. ನಿಮ್ಮ ಹತ್ರ ಅದು ಅನುಕೂಲ ಇಲ್ಲ ಅಂದರೆ ಅರ್ಶಿನ ಕೊಂಬನ್ನು ಅರ್ಶಿನ ದಾರದಲ್ಲಿ ಮಾಡಿಬಿಟ್ಟು ಅರ್ಶಿನ ಕೊಂಬನ್ನು ಕಟ್ಟಿ ಆಕೆಗೆ ತಾಳಿಯನ್ನು ಪ್ರೆಸೆಂಟ್ ಮಾಡಬೇಕು. ಫಸ್ಟು ಅದನ್ನು ಕಟ್ಟಿಬಿಟ್ಟು ಆಮೇಲೆ ನೀರು ತುಂಬಿಸಿ ಒಂದು ಕಾಯಿನ್, ಒಂದು ಎರಡು ಕಾಯಿನು, ಒಂದು ಚಿಕ್ಕದ ಚಿನ್ನದ ಉಂಗುರ ಆಗಿರ್ಬೋದು, ಮೂಗುನತ್ತಾಗ್ಬೋದು. ನೀವು ಡೈಲಿ ಇದು ಮಾಡೋದ್ರಿಂದ, ಕೆಲವರು ಲಕ್ಷ್ಮೀ ಹಬ್ಬಕ್ಕೆ ಮಾತ್ರನೇ ಇದು ಮಾಡ್ತಾರೆ, ಹಾಗಿಲ್ಲ. ಕಲಶ ಆರಾಧನೆ ಮಾಡೋರು ನಿಮಗೆ ಕಲಶ ನಿಮ್ಮ ಮನೇಲಿ ಇದೆ ಅಂದರೆ ಇವೆಲ್ಲನೂ ಹಾಕಿ ಇಡ್ಲಿಕ್ಕೆ ಅವಕಾಶ ಮಾಡ್ಕೊಳ್ಳಿ. ಜೊತೆಗೆ ನಿಮ್ಮ ಮನೆತನದಲ್ಲಿ ಯಾವುದಿದೆಯೋ ಅದನ್ನೇ ಬೇಕಾದರೂ ನೀವು ರೂಢಿ ಮಾಡ್ಕೋಬಹುದು. ಲಕ್ಷ್ಮೀ ಕಟಾಕ್ಷ ಆಗಬೇಕಂದ್ರೆ ಒಂದು ಬೆಳ್ಳಿ ರಿಂಗು ಅಥವಾ ಬೆಳ್ಳಿ ಕಾಯಿನ್, ಚಿನ್ನದ ರಿಂಗು ಅಥವಾ ಚಿನ್ನದ ಮೂಗುನತ್ತು, ಜೊತೆಗೆ ಎರಡು ಕಾಯಿನು, ಇವೆಲ್ಲ ಅದರಲ್ಲಿ ಹಾಕ್ಬಿಟ್ಟು 2 ಅಥವಾ 5, 7 ನಿಮ್ಮಿಷ್ಟ, 9 ಕಾಯಿನ್ವರೆಗೂ ಹಾಕ್ಬೋದು. ಇಷ್ಟು ಕಾಯಿನ್ಸ್ ಹಾಕ್ಬಿಟ್ಟು ಕೊನೆಗೆ ಒಂಚೂರು ಅರಿಶಿನ ಕುಂಕುಮ ಅದರಲ್ಲಿ ಹಾಕ್ಬಿಟ್ಟು ಚಿನ್ನ ಬೆಳ್ಳಿ ಕಾಯಿನ್ಸ್ ಅಂತ ಹೇಳಿದ್ದೀನಿ ಇಲ್ಲಿ, ಇವೆಲ್ಲ ಹಾಕ್ಬಿಟ್ಟು ಅರಿಶಿನ ಕುಂಕುಮವನ್ನು ಹಾಕ್ಬಿಟ್ಟು ವೀಳ್ಯದೆಲೆ ನೀವು 5 ತಗೊಂಡ್ರೆ 5, 3 ತಗೊಂಡ್ರೆ 3, ನೀಟಾಗಿ ಅದನ್ನು ಅಂದರೆ ಆ ತೊಟಮೆ ಏನಿರುತ್ತೆ ಅದನ್ನು ಒಳಗಡೆ ಹೋಗಬೇಕು. ಆಮೇಲೆ ನಮಗೆ ವೀಳ್ಯದೆಲೆ ಈ ರೀತಿ ಮುಖ ಮಾಡಬೇಕು. ಅದನ್ನು 3 ಆಗ್ಬೋದು, 5 ಆಗ್ಬೋದು, ನೀವು ಇಡ್ತೀರ ಕಲಶದೊಳಗಡೆ ಇಡ್ತೀರ. ಸೊ ಅದ್ರ ಮೇಲೆ ಕಾಯಿ ನಿಮಗೆ ಇಡೋ ರೂಢಿ ಇದ್ದರೆ ಕಾಯನ್ನು ಬೇಕಾದ್ರೆ ತೆಂಗಿನಕಾಯಿನ ಫುಲ್ಲು ಈ ರೀತಿ 3 ಎಲೆ ಅಥವಾ 5 ಎಲೆ ಇಟ್ಬಿಟ್ಟು ಅದ್ರ ಮೇಲೆ ಪೂರ್ಣ ಕಲಶ ಅಂದರೆ ತೆಂಗಿನಕಾಯಿ ನಿಮಗೆ ರೂಢಿ ಇದ್ದರೆ ಮಾತ್ರ ಇಡ್ರಿ, ಇಲ್ಲಾಂದರೆ ಬರೀ ಕಲಶವನ್ನು ಇಟ್ಬಿಟ್ಟು ಹಬ್ಬ ಹರಿದಿನಗಳಲ್ಲಿ ಮಾತ್ರ ತೆಂಗಿನಕಾಯಿ ಇಡೋರು ಇರ್ತಾರೆ, ಅದಕ್ಕೆ ಹೇಳ್ತಾ ಇದ್ದೀನಿ. ಸೊ ಕಲಶಾರಾಧನೆ ನಿಮ್ಮ ಮನೇಲಿ ಇದ್ದರೆ ಮಾತ್ರ ಇಡ್ರಿ, ಕೆಲವರಿಗೆ ಅಭ್ಯಾಸ ಇರೋದಿಲ್ಲ.
ಅಂಥವರೆಲ್ಲ ಕಲಶ ಆರಾಧನೆ ಮಾಡೋದು ತಿಳಿಸ್ಕೊಡಿ ಅಂತ ಕೇಳಿದ್ದಾರೆ. ಸೊ ಹಾಗಾಗಿ ಈ ರೀತಿ ಮಾಡಿ. ಈ ರೀತಿ ಮಾಡೋದ್ರಿಂದ ಮಸ್ಟ್ ಆ್ಯಂಡ್ should ನೀವು ಅರ್ಶಿನ ಕೊಂಬನ್ನು ಕಟ್ಟಿಡಬೇಕು. ಅಥವಾ ನಿಮ್ಮಲ್ಲಿ ಯಾವುದೇ ಒಂದು ಚಿನ್ನದಾಗ್ಬೋದು, ಬೆಳ್ಳಿದಾಗ್ಬೋದು ತಾಳಿ ಇದ್ದರೆ ವ್ಯವಸ್ಥೆ ಮಾಡಿಕೊಂಡು ಆಕೆಗೆ ಅಲಂಕರೀಕೃತವಾಗಿ ಹಾಕಿ. ಆಮೇಲೆ ಗೆಜ್ಜೆ ವಸ್ತ್ರ ಮಸ್ಟ್ ಆ್ಯಂಡ್ should ಹಾಕಿ ಒಂದು ಸ್ವಲ್ಪ ಹೂವು, ಬಿಳಿ ಹೂವು ಅಂತೂ ಕಲಶಕ್ಕೆ ಇಟ್ಟರೆ ತುಂಬ ಒಳ್ಳೆಯದು. ಲಕ್ಷ್ಮಿ ಬೇಗ ಒಲಿತಾಳೆ. ನಾವಿಲ್ಲಿ ಲಕ್ಷ್ಮಿ ಸ್ವರೂಪವಾಗಿ ಕಲಶಾರಾಧನೆ ಮಾಡಲಾಗುತ್ತೆ. ಹಾಗಾಗಿ ಬಿಳಿ ಹೂವು, ಅದು ಮಲ್ಲಿಗೆ ಆಗ್ಬೋದು, ಇತ್ಯಾದಿ ಸೇವಂತಿಗೆ ಹೂವು ಆಗ್ಬೋದು, ಇಂಥದ್ದು ವೈಟ್ ಕಲರ್ ಇರುವಂಥ ಹೂವನಲ್ಲಿ ಆರಾಧನೆ ಮಾಡಿ. ಇದೇ ಇವತ್ತಿನ video. Thank you, thank you for watching.